ಇಂದಿನ ಪಂಚಾಂಗ 15 ಡಿಸೆಂಬರ್ 2023, ಶ್ರೀ ಶೋಭಕೃತನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಶುಕ್ಲಪಕ್ಷ. ಸೂರ್ಯೋದಯ 6:41 AM, ಸೂರ್ಯಾಸ್ತ 5:40 AM. ತಿಥಿ ತದಿಗೆ 10:29 PM ವರೆಗೆ. ಪೂರ್ವಾಷಾಢ ನಕ್ಷತ್ರ 8:03 AM ವರೆಗೆ. ಯೋಗ ವೃದ್ಧಿ 10:12 AM ವರೆಗೆ. ಕರಣ ತೈತಲೆ 11:43 AM ವರೆಗೆ. ಗರದೆ 10:29 PM ವರೆಗೆ. ವರ್ಜಯಂ 10:06 AMದಿಂದ 11:35 AM ವರೆಗೆ. ದುರ್ಮುಹೂರ್ತ 8:53 AMದಿಂದ 9:37 AM ವರೆಗೆ. 11:32 PMದಿಂದ 1:16 PM ವರೆಗೆ. ರಾಹುಕಾಲ 10:48 AMದಿಂದ 12:11 PM ವರೆಗೆ. ಯಮಗಂಡ ಕಾಲ 2:55 PMದಿಂದ 4:17 PM ವರೆಗೆ. ಗುಳಿಕ ಕಾಲ 8:04 AMದಿಂದ 9:26 AM ವರೆಗೆ. ಬ್ರಹ್ಮ ಮುಹೂರ್ತ 5:05 AMದಿಂದ 5:53 AM ವರೆಗೆ. ಬ್ರಹ್ಮ ಮುಹೂರ್ತ 5:05 AMದಿಂದ 5:53 AM ವರೆಗೆ. ಅಮೃತಕಾಲ 12:29 AMದಿಂದ 1:57 AM ವರೆಗೆ. ಅಭಿಜಿತ್ ಮುಹೂರ್ತ 11:49 AMದಿಂದ 12:32 PM ವರೆಗೆ.